news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ಕಾರ, ನಾನು ಅಪೂರ್ವ ರಾಘವೇಂದ್ರ. ಈ ದಿನದ ಕೊರಟಗೆರೆ ಬ್ರೇಕಿಂಗ್ ನ್ಯೂಸ್. ಪೆಟ್ರೋಲ್ ಡೀಸೆಲ್ ಬೆಲೆ ಹೆಚ್ಚಳ ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಕೂಗಿದ ಬಿಜೆಪಿ ಕಾರ್ಯಕರ್ತರು. ಎತ್ತಿನ ಗಾಡಿಯಲ್ಲಿ ದ್ವಿಚಕ್ರ ವಾಹನ ಮೆರವಣಿಗೆ, ಸೈಕಲ್ ಏರಿ ಬಂದ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರಿಂದ ಪ್ರತಿಭಟನೆ. ಚುನಾವಣೆ ನಡೆಯಬೇಕಾದರೆ ನಮ್ಮ ನಿಮ್ಮಿಂದ ರಾಜ್ಯ ಕಾಂಗ್ರೆಸ್ ಸರ್ಕಾರ ಈಗ ದಿಢೀರ್ ಡೀಸೆಲ್ ಬೆಲೆ ದರ ಹೆಚ್ಚಳವನ್ನ ಮಾಡಿದೆ. ಉಚಿತ ಭಾಗ್ಯಗಳಿಗೆ ಹಣವಿಲ್ಲ ಎಂದು ಈ ನಿರ್ಧಾರವನ್ನ ಮಾಡಿದ್ದೇವೆ ಎಂದು ಸ್ವತಃ ಹೇಳಿಕೊಳ್ಳುತ್ತಿದ್ದಾರೆ. ರಾಜ್ಯದ ಜನರ ಮೇಲೆ ಎಷ್ಟು ಪ್ರೀತಿ ಇದೆ ಎಂದು ಇಲ್ಲಿಯೇ ಗೊತ್ತಾಗ್ತಾ ಇದೆ. ಉಚಿತ ಭಾಗ್ಯಗಳನ್ನ ಘೋಷಣೆ ಮಾಡುವುದಕ್ಕೂ ಮುಂಚೆ ಯೋಜಿಸಬೇಕಾಗಿತ್ತು. ಇದೀಗ ಒಂದೇ ವರ್ಷಕ್ಕೆ ರಾಜ್ಯ ಸರ್ಕಾರ ದಿವಾಳಿಯಾಗಿದೆ ಎಂದು ಜನರಿಗೆ ತಿಳಿದಿದೆ ಎಂದು ಬಿಜೆಪಿ ಮುಖಂಡ ಅನಿಲ್ ಕುಮಾರ್ ಅವರು ತಿಳಿಸಿದರು. ಈಗಾಗಲೇ ವಿದ್ಯುತ್ ಬೆಲೆ ಹೆಚ್ಚಳ, ಬಸ್ ದರ ಹೆಚ್ಚಳ, ದಿನಬಳಕೆ ವಸ್ತುಗಳ ದರ ಹೆಚ್ಚಳ, ಮದ್ಯದ ಬಾಟಲಿಗಳ ಬೆಲೆ ಹೆಚ್ಚಳ, ಈಗ ಡೀಸೆಲ್ ಪೆಟ್ರೋಲ್ಗಳ ಬೆಲೆಯಲ್ಲಿ ಕೂಡ ಹೆಚ್ಚಳವನ್ನ ಮಾಡಿರುವ ಭ್ರಷ್ಟ ಸರ್ಕಾರ ಈ ಕಾಂಗ್ರೆಸ್ ಸರ್ಕಾರ. ರೂಪಾಯಿ ಎರಡು ಸಾವಿರ ಕೊಡುವ ನೆಪದಲ್ಲಿ ರೂಪಾಯಿ ನಾಲ್ಕು ಸಾವಿರವನ್ನ ಪೇಕುತ್ತಿದ್ದಾರೆ ಜನರಿಂದ. ಜನರ ಹಣವನ್ನ ಜನರಿಂದ ಜನರಿಗೆ ಕಿತ್ತುಕೊಡುವ ಭ್ರಷ್ಟ ಸರ್ಕಾರ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಹನುಮಂತೇಗೌಡ ಅವರು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಈಗ ರೈತರ ತಮ್ಮ ಜಮೀನುಗಳನ್ನ ಆಸನು ಮಾಡುವ ಸಮಯ, ಟ್ರ್ಯಾಕ್ಟರ್ಗಳ ಅವಶ್ಯಕತೆ ಇದೆ, ಡೀಸೆಲ್ ಅವಶ್ಯಕತೆ ಇದೆ. ಇಂತಹ ಸಮಯದಲ್ಲಿ ದಿಢೀರೆಂದು ಲೀಟರ್ಗೆ ಮೂರು ಪಾಯಿಂಟ್ ಐದು ರೂಪಾಯಿಗಳನ್ನ ಹೆಚ್ಚಳ ಮಾಡಿರುವ ರಾಜ್ಯ ಸರ್ಕಾರ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರವಿರಲಿ ಎಂದು ಕೊರಟಗೆರೆ ಎನ್ಡಿಎ ಪಕ್ಷದ ಮುಖಂಡರು ಹಾಗೂ ಪದಾಧಿಕಾರಿಗಳು ಪಟ್ಟಣದ ಎನ್ಡಿಎ ಕಚೇರಿಯಿಂದ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ವರೆಗೆ ಪ್ರತಿಭಟನೆಯನ್ನ ಮಾಡಿದರು. ಮೂಲ ಬಿಜೆಪಿ ಮುಖಂಡರಿಂದ ಪ್ರತಿಭಟನೆಯಲ್ಲಿ ಬೇಸರ. ಸರ್ಕಾರದ ವಿರುದ್ಧ ಪ್ರತಿಭಟನೆಯ ವೇಳೆ ನಡುರಸ್ತೆಯಲ್ಲಿ ಬಿಜೆಪಿ ಕಾರ್ಯಕರ್ತರ ನಡುವೆ ಘರ್ಷಣೆ. ಬಿಜೆಪಿ ಪಕ್ಷದ ಕಾರ್ಯಕ್ರಮ ಮತ್ತು ಸಭೆಗಳಲ್ಲಿ ಕೊರಟಗೆರೆಯ ಮೂಲ ಬಿಜೆಪಿ ಪಕ್ಷದ ಕಾರ್ಯಕರ್ತರನ್ನ ಮೂಲೆಗುಂಪು ಮಾಡಲಾಗ್ತಾ ಇದೆ. ಹತ್ತಾರು ವರ್ಷಗಳಿಂದ ಬಿಜೆಪಿ ಬಾವುಟ ಹಿಡಿದು ಪಕ್ಷವನ್ನ ಬೆಂಬಲಿಸಿದ್ದೇವೆ. ತಾಲೂಕಿನಲ್ಲಿ ಬಲಿಷ್ಠವಾಗಿ ಬಿಜೆಪಿ ಪಕ್ಷವನ್ನ ಕಟ್ಟಿದ್ದೇವೆ. ಜಿಲ್ಲಾಧ್ಯಕ್ಷ ಮತ್ತು ತಾಲೂಕು ಅಧ್ಯಕ್ಷರಿಂದ ಮೂಲ ಬಿಜೆಪಿ ಕಾರ್ಯಕರ್ತರು ಮೂಲೆಗುಂಪು ಆಗಿರುವ ಪರಿಸ್ಥಿತಿ ಬಂದಿದೆ ಎಂದು ಪ್ರತಿಭಟನೆ ವೇಳೆ ಬೇಸರವನ್ನ ವ್ಯಕ್ತಪಡಿಸಿದ ಬಿಜೆಪಿ ಕಾರ್ಯಕರ್ತರು.
ಜನಸಾಮಾನ್ಯರಲ್ಲಿ ಜೀವನ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಪ್ರತಿಭಟನೆನ ಹಮ್ಮಿಕೊಂಡಿದೀವಿ. ಡೀಸೆಲ್ ದರ ಹೆಚ್ಚಿಗೆ, ಪೆಟ್ರೋಲ್ ದರ ಹೆಚ್ಚಿಗೆ, ಎಣ್ಣೆ ದರ ಹೆಚ್ಚಿಗೆ, ಪ್ರತಿಯೊಂದು ಎಲ್ಲಾ ವಿಚಾರವಾಗೂ ಬೆಲೆ ಏರಿಕೆ ಮಾಡ್ತಾ ಇದ್ದಾರೆ. ಇವರು ಪುಕ್ಷಟೆ ಭಾಗದಿಂದ ಜನ ಎಲ್ಲರೂ ಬೇಸತ್ತೋಗಿದ್ದಾರೆ. ಆಲ್ರೆಡಿ ಸೆಂಟ್ರಲ್ ಅಲ್ಲಿ ನಮ್ ಸರ್ಕಾರ ಬಂದಿದೆ. ಮುಂದಿನ ದಿನಗಳಲ್ಲಿ ಕರ್ನಾಟಕದಲ್ಲಿ ಸರ್ಕಾರ ಬೀಳ್ಸೋದು ಸತ್ಯ, ಬಿದ್ದೇ ಬೀಳ್ತಾರೆ, ಜನ ಬುದ್ಧಿ ಕಲಿಸ್ತಾರೆ ಅನ್ನೋದೊಂದು ಈ ಒಂದು ಮುಖಾಂತರ, ಈ ಒಂದು ಹೋರಾಟದ ಮುಖಾಂತರ ತಿಳಿಸ್ತೀವಿ.
ಬಹಳ ಪ್ರೊಟೆಸ್ಟ್ ಕೈಗೊಂಡಿದ್ದೀವಿ ಬೆಲೆ ಏರಿಕೆಯ ವಿರುದ್ಧ. ಸಿದ್ದರಾಮಯ್ಯನ ಸರ್ಕಾರ ಎಲ್ಲಾ ಬೆಲೆನೂ ಏರಿಸಿ ಇವತ್ತು ಬಿಟ್ಟಿ ಭಾಗ್ಯಗಳು ಕೊಡ್ತಾ ಇದ್ದಾರೆ. ಆ ಬಿಟ್ಟಿ ಭಾಗ್ಯದಿಂದ ನಮ್ಗೆ ಓಟ್ ಹಾಕಲ್ಲ ಅಂತ ಕನ್ಫರ್ಮ್ ಆಗಿದೆ. ಆದ್ರಿಂದ ಇವೆಲ್ಲ ಬಿಟ್ಟು ದೇಶದಲ್ಲಿ ಡೆವಲಪ್ಮೆಂಟ್, ಅಭಿವೃದ್ಧಿ ಕಡೆ ಗಮನ ಹರಿಸಿದ್ರೆ ಬಹಳ ಒಳ್ಳೇದು. ಈ ಬಿಟ್ಟಿ ಭಾಗ್ಯಗಳಿಗೋಸ್ಕರ ಎಲ್ಲಾ ರೇಟನ್ನು ಹೇಳ್ದಂಗೆ ಮೂರುವರೆ ಲಕ್ಷ ರೂಪಾಯಿ ಬೇಕು ಒಂದು ಟಿ ಸಿ ಹಾಕ್ಸ್ಬೇಕಾದ್ರೆ. ಮೊದಲು ರೈತರುಗಳು ಮೂವತ್ ಸಾವಿರ ಕಟ್ಟಿದ್ರೆ ಒಂದು ಟಿ ಸಿ ಹಾಕೋರು, ಅದ್ರ ಮೇಲೆ ಮಾಡಿದ್ರು, ಸ್ಟಾಂಪ್ ಬೆಲೆ ಹೆಚ್ಚಿಗೆ ಮಾಡಿದ್ರು. ಸಾಮಾನ್ಯ ಎಣ್ಣೆ ಬೆಲೆ ಅಂತೂ ಸಿಕ್ಕಾಪಟ್ಟೆ ಅವ್ರು ಪ್ರತಿ ಇದ್ರಲ್ಲೂ ಹೇಳ್ತಲೇ ಇರ್ತಾರೆ, ನಮ್ಮಲ್ಲಿ ಅದ್ ಐವತ್ತು ರೂಪಾಯಿ ಕಿತ್ಕೊಂಡು ನೀನ್ ಇಪ್ಪತ್ತೈದು ರೂಪಾಯಿ ಬಿಟ್ಟಿ ಭಾಗ್ಯ ಕೊಡೋದು ಬೇಡ ಅಂತ ಹೇಳ್ತಾರೆ. ಪ್ರತಿಯೊಂದು ಈ ಪೆಟ್ರೋಲು ಡೀಸೆಲ್ ಮೂರುವರೆ ರೂಪಾಯಿ, ಒಂದ್ಸರಿ ಕುಮಾರಸ್ವಾಮಿ ಸಿ ಎಂ ಆಗಿದ್ದು ಒಂದ್ ರೂಪಾಯಿ ಇದ್ದ ಹೊತ್ತಿಗೆ ಏನ್ ಮಹಾ ದೊಡ್ಡದು ಅಂತ ಇದು ಮಾಡಿ ಕೊನೆಗೆ ಯಾವ್ದೋ ರೀತಿಲಿ ಅವ್ರು ಒಂದ್ ರೂಪಾಯಿ ಕಡಿಮೆ ಮಾಡಿದ್ರು.
ಏನು ಕಾಂಗ್ರೆಸ್ ಸರ್ಕಾರ ಬಂದಾಗ್ಲಿಂದ ಜನಸಾಮಾನ್ಯರಿಗೆ, ರೈತರಿಗೆ, ಸಾರ್ವಜನಿಕರಿಗೆ ಮತ್ತೆ ಗ್ರಾಹಕರಿಗೆ ಎಲ್ಲಾ ರೀತಿಯಿಂದಲೂ ತೊಂದರೆ ಆಗ್ತಾನೆ ಇದೆ. ನಿಮ್ಗೆಲ್ಲರಿಗೂ ಗೊತ್ತಿದೆ, ಪೆಟ್ರೋಲಿನ ಬೆಲೆ ಇದ್ದಕ್ಕಿದ್ದಂತೆ ಮೂರು ರೂಪಾಯಿ ಜಾಸ್ತಿ ಆಗುತ್ತೆ, ಡೀಸೆಲ್ನ ಬೆಲೆ ಇದ್ದಕ್ಕಿದ್ದಂತೆ ಮೂರುವರೆ ರೂಪಾಯಿ ಜಾಸ್ತಿ ಆಗುತ್ತೆ. ಯಾವ ರೀತಿಯ ಉದಾಹರಣೆಯನ್ನ ಕೊಡೋಕೆ ಕಾಂಗ್ರೆಸ್ಸಿನ ಸರ್ಕಾರದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಹೊರಟಿದ್ದಾರೆ ಅಂತಕ್ಕಂಥದ್ದು ನಮ್ಮ ಜನಸಾಮಾನ್ಯರಿಗೆ ಯಕ್ಷ ಪ್ರಶ್ನೆ ಆಗಿದೆ. ಈ ರೀತಿ ಒಂದು ಮೋಟ್ರು ಪಂಪ್ ಟಿ ಸಿ ನ ತಗೋಬೇಕಾದ್ರೆ ರೈತ ರೈತರಲ್ಲಿ ಎರಡು ಎರಡೂವರೆ ಲಕ್ಷ ರೂಪಾಯಿ ಖರ್ಚಾಗ್ತಾ ಇದೆ. Stamp stamp paper stamp paper ಬೆಲೆ ಹತ್ತು ಇಪ್ಪತ್ತು ರೂಪಾಯಿಗಿದ್ದಂತ ಬೆಲೆ ಇವತ್ತು ಇನ್ನೂರು ರೂಪಾಯಿ, ನೂರು ರೂಪಾಯಿ, ನೂರ ಐವತ್ತು ರೂಪಾಯಿ ಆಗಿದೆ. ಅನೇಕ ತರಕಾರಿ ಬೆಲೆ ರೇಟ್ ರೈಸ್ ಆಗಿದೆ. ಇವೆಲ್ಲದಕ್ಕೂ ಕಾರಣ ಯಾರು ಅಂತಂದ್ರೆ ಈಗಿನ ಕಾಂಗ್ರೆಸ್ಸಿನ ಸರ್ಕಾರ. ಎಲ್ಲಿಯವರೆಗೆ ಈ ಬೆಲೆ ಏರಿಕೆಯನ್ನ ಬೆಲೆಯನ್ನ ಇಳಿಸಲ್ವೋ ಅಲ್ಲಿವರೆಗೂ ಭಾರತೀಯ ಜನತಾ ಪಾರ್ಟಿ ಇವತ್ತು ರಾಜ್ಯಾದ್ಯಂತ ನಮ್ಮ ರಾಜ್ಯ ಅಧ್ಯಕ್ಷರಾದಂತ ಬಿ ವೈ ವಿಜಯೇಂದ್ರ ಅವರು ಕರೆಯನ್ನ ಕೊಟ್ಟಿದ್ದಾರೆ. ರಾಜ್ಯಾದ್ಯಂತ ಪ್ರತಿಭಟನೆಯನ್ನ ನಾವು ಮಾಡ್ತಾ ಇದ್ದೇವೆ.
ಗೊತ್ತಿರೋ ಹಾಗೆ ವಿಧಾನಸಭೆಯ ಚುನಾವಣೆಯ ಫಲಿತಾಂಶ ಬಂದ ತಕ್ಷಣ ಸರ್ಕಾರ ರಚನೆ ಮಾಡಿದಂತ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತು ಅಂತ ಹೇಳಿದ್ರೆ, ಮೊದಲನೇದಾಗಿ ವಿದ್ಯುತ್ ದರವನ್ನ ಹೆಚ್ಚಿಗೆ ಮಾಡಿದ್ರು. ಆ ನಂತರದಲ್ಲಿ ಸ್ಟ್ಯಾಂಪ್ ಪೇಪರು ಮತ್ತು ರಿಜಿಸ್ಟ್ರೇಷನ್ ವ್ಯಾಲ್ಯೂನ ಹೆಚ್ಚಿಗೆ ಮಾಡಿದ್ರು.
ಆ ನಂತರದಲ್ಲಿ ಎಣ್ಣೆ ಮೇಲೆ ಇರ್ತಕ್ಕಂಥ ಬೆಲೆಯನ್ನ ಹೆಚ್ಚಿಗೆ ಮಾಡಿದ್ರು. ಇವೆಲ್ಲ ಹೆಚ್ಚಿಗೆ ಯಾಕೆ ಮಾಡಿದ್ರು ಅಂತ ಹೇಳಿದ್ರೆ, ಅವರು ಕೊಟ್ಟಿರ್ತಕ್ಕಂಥ ಆಶ್ವಾಸನೆ ಏನು ಬಿಟ್ಟಿಗೆ ಭಾಗ್ಯಗಳನ್ನ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಿಂದ ಇವೆಲ್ಲವನ್ನು ಕೂಡ ಅವರು ಬೆಲೆ ಏರಿಕೆಯನ್ನ ಮಾಡಿದ್ರು. ಇದಲ್ಲದೆ ಅವ್ರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಮೀಸಲಾಗಿರ್ತಕ್ಕಂಥ ಸುಮಾರು ಇಪ್ಪತ್ತ ನಾಲ್ಕು ಸಾವಿರ ಕೋಟಿ ರೂಪಾಯಿಗಳನ್ನ ಈ ಬಿಟ್ಟಿ ಭಾಗ್ಯಗಳಿಗೆ ದುರುಪಯೋಗ ಪಡಿಸ್ಕೊಂಡಿದ್ದಾರೆ.
ಗ್ಯಾರಂಟಿ ಕೊಡ್ತೀವಿ, ಗ್ಯಾರಂಟಿ ಕೊಡ್ತೀವಿ, ಒಂದ್ ಲೈಟ್ ಕಂಬ ಹಾಕಕ್ಕಾಗಿಲ್ಲ, ಒಂದ್ ರೋಡ್ ಮಾಡಕ್ಕಾಗಿಲ್ಲ, ಜನಸಾಮಾನ್ಯರಿಗೆ ಬೇಕಾದಂತ ಯಾವ ಅಭಿವೃದ್ಧಿ ಕಾರ್ಯದ ಒಂದೇ ಒಂದು ಶಂಕುಸ್ಥಾಪನೆನೂ ಆಗಿಲ್ಲ. ಇದನ್ನ ನಾವು ನೋಡ್ಕೊಂಡು ಇರ್ಬೇಕಾ ಅಂತಕ್ಕಂಥದ್ದು ಜನಸಾಮಾನ್ಯರಿಗೆ ಎಕ್ಸ್ಟ್ರಾ ಪ್ರಶ್ನೆ. ಆಲ್ರೆಡಿ ಲೋಕಸಭಾ ಚುನಾವಣೆಯಲ್ಲಿ ಉತ್ತರವನ್ನ ಜನ ಕೊಟ್ಟಿದ್ದಾರೆ, ಕಾಂಗ್ರೆಸ್ ಅನ್ನ ಮನೆಗೆ ಕಳಿಸಿದ್ದಾರೆ. ಇನ್ನೂ ಅವರಿಗೆ ಅರ್ಥ ಆಗ್ಲಿಲ್ಲ ಅಂತಂದ್ರೆ ಎಂತ ಪರಿಸ್ಥಿತಿನಲ್ಲಿ ಕಾಂಗ್ರೆಸ್ ಇದೆ ಅಂತಕ್ಕಂಥದ್ದನ್ನ ಜನಸಾಮಾನ್ಯರು ಅವರಿಗೆ ಬುದ್ಧಿ ಹೇಳುವಂತ ಕಾಲ ಬಹಳ ಹತ್ರವಾಗಿದೆ. ನೀವು ಈ ಕೂಡಲೇ ಬೆಲೆಗಳನ್ನ ಇಳಿಸ್ಬೇಕು, ಇಲ್ಲದೆ ಹೋದ್ರೆ ಉಗ್ರವಾದಂತ ಹೋರಾಟವನ್ನ ನಾವು ಮಾಡ್ತೇವೆ ಅಂತಕ್ಕಂಥ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ.
ಭಾರತ್ ಮಾತಾ ಕಿ ಧಿಕ್ಕಾರ, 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 ಧಿಕ್ಕಾರ. ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಫೋರ್ ಟ್ವೆಂಟಿ ಸರ್ಕಾರಕ್ಕೆ, ಎಂಬತ್ತು ಪರ್ಸೆಂಟ್ ಸರ್ಕಾರಕ್ಕೆ, ಒಳ್ಳೆ ಹೊಡೆದ ಸರ್ಕಾರಕ್ಕೆ, ದಲಿತ ವಿರೋಧಿ ಸರ್ಕಾರಕ್ಕೆ, ರೈತ ವಿರೋಧಿ ಸರ್ಕಾರಕ್ಕೆ, ಧಿಕ್ಕಾರ, ಧಿಕ್ಕಾರ. ರೈತ ವರ್ಗ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತ ವರ್ಗ ಕಾಂಗ್ರೆಸ್ ಸರ್ಕಾರ ವಿರೋಧ ಸರ್ಕಾರಕ್ಕೆ, ಫೋರ್ ಟ್ವೆಂಟಿ ಸರ್ಕಾರಕ್ಕೆ, ಎಂಬತ್ತು ಪರ್ಸೆಂಟ್ ಸರ್ಕಾರಕ್ಕೆ, ನಾಯಕ್ ಸರ್ಕಾರಕ್ಕೆ, ಗಾಂಧಿ ಸರ್ಕಾರಕ್ಕೆ, ಕೊಟ್ಟ ಸರ್ಕಾರಕ್ಕೆ.
news karnataka ಒಂದು ವರದಿ, ಮುತ್ತುರಾಜ್ ಕೊರಟಗೆರೆ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.